ಎದುರಾಳಿ ತಂಡದ ಮಂಜು ಹಾಗೂ ಚೈತ್ರ ಅವರು ರಜತ್ ಹಾಗೂ ತ್ರಿವಿಕ್ರಮ್ ಅವರಿಗೆ ಸಾಕಷ್ಟು ತೊಂದರೆಗಳನ್ನು ಮಾಡಿದ್ದು ಕಂಡು ಬಂದಿದೆ. ಇದರಿಂದಾಗಿ ತ್ರಿವಿಕ್ರಮ್ ಹಾಗೂ ರಜತ್ ಸೇಡು ತೀರಿಸಿಕೊಳ್ಳುವ ಸಮಯಕ್ಕಾಗಿ ಕಾಯ್ತಾ ಇದ್ದಾರೆ. ಜೊತೆಗೆ ತಡರಾತ್ರಿವರೆಗೂ ಕೆಲಸ ಮಾಡಿಕೊಂಡಿಸಿದ್ದಕ್ಕಾಗಿ ಭವ್ಯ ಕಣ್ಣೀರು ಹಾಕಿದ್ದಾರೆ. ಹಾಗಾದರೆ ನಿನ್ನೆ ಎಪಿಸೋಡ್ನಲ್ಲಿ ಏನೇನಾಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ರೆಸಾರ್ಟ್ ಟಾಸ್ಕ್ನಲ್ಲಿ ಎರಡು ತಂಡಗಳು ಇವೆ. ಒಂದರಲ್ಲಿ ಧನರಾಜ್, ತ್ರಿವಿಕ್ರಮ್, ರಜತ್, ಮೋಕ್ಷಿತಾ, ಭವ್ಯ ಇದ್ದಾರೆ. ಇವರೆಲ್ಲ ಹೋಟೆಲ್ ಸ್ಟಾಫ್ ಆಗಿ ಕೆಲಸ ಮಾಡ್ತಾರೆ. ಮತ್ತೊಂದು ತಂಡದಲ್ಲಿ ಗೌತಮಿ, ಚೈತ್ರ, ಐಶ್ವರ್ಯ, ಹನುಮಂತು, ಮಂಜು ಇದ್ದಾರೆ. ಇವರು ಹೋಟೆಲ್ ಕಸ್ಟಮರ್ಸ್ ಆಗಿದ್ದಾರೆ. ಕಸ್ಟಮರ್ಸ್ ಎಲ್ಲರೂ ಸ್ಟಾಫ್ಗಳ ಬಳಿ ಬೇಕಾದ ಅಡುಗೆ, ಬೇಕಾದ ಸೇವೆ ಮಾಡಿಸ್ಕೋಬಹುದು. ಇದನ್ನು ಸ್ಟಾಫ್ಗಳು ನಿರಾಕರಿಸದೆ ಮಾಡಬೇಕೆಂದು ಟಾಸ್ಕ್ನ ನಿಯಮ ಆಗಿದೆ. ಆದರೆ ಈ ಟಾಸ್ಕ್ ಆಡುವಾಗ ಸ್ಟಾಫ್ಗಳ ಕೈಯಲ್ಲಿ ಕಸ್ಟಮರ್ಸ್ ತಂಡದಲ್ಲಿ ಇದ್ದ ಮಂಜು ಹಾಗೂ ಚೈತ್ರ ಸಿಕ್ಕಾಪಟ್ಟೆ ಕೆಲಸಗಳನ್ನು ಬೈದು ರೇಗಾಡಿ ಮಾಡಿಸ್ಕೊಂಡಿದ್ದಾರೆ. ಹೀಗಾಗಿ ಭವ್ಯಗೌಡ ಅವರು ಕನ್ಫೆಷನ್ ರೂಮ್ಗೆ ಹೋಗಿ ನಮಗೆ ರೆಸ್ಟ್ ಬೇಡ ಬಿಗ್ ಬಾಸ್ ಅಂತ ಕಣ್ಣೀರು ಹಾಕಿದ್ದು ಕಂಡು ಬಂದಿದೆ. ಟಾಸ್ಕ್ ಪ್ರಕಾರ ಅಂಗಡಿ ಮುಚ್ಚೋ ಹಾಗಿಲ್ಲ, ಲೆಕ್ಕ ತಪ್ಪೋ ಹಾಗಿಲ್ಲ ಅನ್ನೋ ರೂಲ್ ಇದೆ. ಆದರೆ ಎಲ್ಲರೂ ಎದ್ದಿರಬೇಕು ಅನ್ನೋ ನಿಯಮ ಇರಲಿಲ್ಲ. ಆದರೆ ಕಸ್ಟಮರ್ಸ್ ಸ್ಟಾಫ್ಗಳ ಕೈಯಲ್ಲಿ ತಡರಾತ್ರಿವರೆಗೂ ಕೆಲಸ ಮಾಡಿಸಿಕೊಂಡಿದ್ದು ಕಂಡುಬಂದಿದೆ. ವಿಶೇಷವಾಗಿ ಚೈತ್ರ ಕುಂದಾಪುರ ಅವರು ಸ್ವಲ್ಪ ಜಾಸ್ತಿಯಾಗಿ ರಿಯಾಕ್ಟ್ ಮಾಡಿದ್ದು ಕಂಡುಬಂದಿದೆ. ಲೈಟ್ ಆಫ್ ಆಗಿದ್ದರೂ ಕೂಡ ಚೈತ್ರ ಅವರು ಮಧ್ಯರಾತ್ರಿ ತ್ರಿವಿಕ್ರಮ್ ಅವರನ್ನು ಕರೆದು ಸರ್ವಿಸ್ ಕೊಡಬೇಕೆಂದು ಡಿಮ್ಯಾಂಡ್ ಮಾಡ್ತಾರೆ. ಇನ್ನು ಉಗ್ರಂ ಮಂಜು ಅವರು ಮೋಕ್ಷಿತ್ ಅವರನ್ನು ಕರೆದು ತಮಗೆ ಮ್ಯೂಸಿಕ್ ಎಲ್ಲ ಇಡಬೇಕು ಅಂತ ಕೇಳ್ತಾರೆ. ಇನ್ನು ಚೈತ್ರ ಅವರು ಕಪ್ ಎಲ್ಲನೂ ಇಲ್ಲೇ ಇದೆ, ಕ್ಲೀನ್ ಮಾಡಿಲ್ಲ ಎಂದು ಸ್ಟಾಫ್ಗಳ ಮೇಲೆ ರೇಗಾಡ್ತಾರೆ. ಈ ವೇಳೆ ಎಲ್ಲ ಮಾಡ್ತೇನೆ ಮೇಡಮ್, ಕ್ಲೀನ್ ಮಾಡೋ ಟೈಮ್ ಬಂದಿದೆ ಎಂದು ತ್ರಿವಿಕ್ರಮ್ ಅವರು ಚೈತ್ರ ಅವರಿಗೆ ಹೇಳ್ತಾರೆ. ಆದರೆ ಈ ಸಂದರ್ಭದಲ್ಲಿ ಉಗ್ರಂ ಮಂಜು ಅವರು ಉರಿದು ಬೀಳ್ತಾರೆ. ಏನೇ ಇದ್ದರೂ ಕೂಡ ಡೈರೆಕ್ಟಾಗಿ ಹೇಳು ಎಂದು ಕೂಗಾಡ್ತಾರೆ. ಕ್ಲೀನ್ ಮಾಡೋ ಟೈಮ್, ಕಳಿಸೋ ಟೈಮ್ ಬಂದಿದೆ ಎಂದು ಹೇಳೋದು ಯಾರಿಗೆಂದು ಮಂಜು ತ್ರಿವಿಕ್ರಮ್ ಅವರನ್ನು ಕೋಪದಿಂದ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ರಜತ್ ಅವರಿಗೂ ಮಂಜು ಅವರು ಇದನ್ನೆಲ್ಲ ನನ್ನ ಬಳಿ ಇಟ್ಕೋಬೇಡ ಅಂತ ಹೇಳ್ತಾರೆ. ಇನ್ನೇನು ಇಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ ಅನ್ನೋ ಹೊತ್ತಿಗೆ ತ್ರಿವಿಕ್ರಮ್ ಅವರು ರಜತ್ ಅವರನ್ನು ಕರೆದುಕೊಂಡು ಹೋಗ್ತಾರೆ. ಎಲ್ಲ ಕೆಲಸ ಮಾಡಿದರೂ ಕೂಡ ಮಂಜು ಅವರು ಬಂದು ರಜತ್ ಹಾಗೂ ತ್ರಿವಿಕ್ರಮ್ ಅವರಿಗೆ ಹೇಳ್ತಾರೆ, ಟ್ಯಾಲೆಂಟ್ ಇಲ್ಲ ಅಂದರೆ ಮಾಡಲು ಆಗಲ್ಲ ಎಂದು ಹೇಳಬೇಕು ಎಂದು ತ್ರಿವಿಕ್ರಮ್ ಹಾಗೂ ರಜತ್ ಅವರನ್ನು ರೊಚ್ಚಿಗೇಳಿಸುತ್ತಾರೆ. ಎಲ್ಲ ಕೆಲಸ ಮಾಡಿ ಕೂಡ ಮಂಜು ಅವರು ಈ ಮಾತು ಹೇಳಿದ್ದು ಸರಿಯಾಗಿ ಕಾಣಿಸಲಿಲ್ಲ. ಓವರಾಗಿ ಮಂಜು ಹಾಗೂ ಚೈತ್ರ ಅವರು ಸ್ಟಾಪ್ಗಳನ್ನು ದುಡಿಸಿಕೊಂಡಿದ್ದಾರೆ. ಇದರಿಂದ ಕೋಪಗೊಂಡ ರಜತ್, ನಮಗೂ ಚಾನ್ಸ್ ಬರುತ್ತೆ, ಆಗ ಹಣ್ಣುಗಾಯಿ ನೀರುಗಾಯಿ ಮಾಡಿಲ್ಲ ಅಂದರೆ ನನ್ನ ಹೆಸರು ಬುಜ್ಜಿನ ಇಲ್ಲ ಎಂದು ತ್ರಿವಿಕ್ರಮ್ ಬಳಿ ಚಾಲೆಂಜ್ ಮಾಡ್ತಾರೆ. ಒಂದು ವೇಳೆ ಇದೇ ಟಾಸ್ಕನ್ನು ಬಿಗ್ ಬಾಸ್ ಮತ್ತೆ ತಂಡವನ್ನು ಬದಲಾಯಿಸಿ ನೀಡಿದರೆ ರಜತ್ ಅವರು ಚೈತ್ರ ಮಂಜು ಅವರನ್ನು ರುಬ್ಬಿಸಿಕೊಳ್ಳೋದು ಗ್ಯಾರಂಟಿ ಅಂತ ನಂಗಂತೂ ಅನಿಸ್ತದೆ. ನಿಜ ಹೇಳಬೇಕಂದ್ರೆ ಈ ಟಾಸ್ಕ್ ಚೆನ್ನಾಗಿದೆ, ಆದರೆ ಮಿಡ್ ನೈಟ್ವರೆಗೂ ಸರ್ವಿಸ್ಗೆ ನೋಡು ಕೊಡಿ ಎನ್ನುವುದು ಸ್ಟಾಪ್ ಆಗಿರುವ ತಂಡದವರಿಗೆ ತುಂಬಾ ಬೇಜಾರಾಗಿದೆ, ಸುಸ್ತು ಕೂಡ ಮಾಡಿದೆ. ಚೈತ್ರ ಹಾಗೂ ಮಂಜು ಅವರು ಈ ಟಾಸ್ಕ್ನಲ್ಲಿ ಸ್ವಲ್ಪ ಹೆಚ್ಚಾಗಿ ನಡೆದುಕೊಂಡಿದ್ದು ಕಾಲ ಬದಲಾಗುತ್ತೆ, ಜಾಸ್ತಿ ಉರಿಬೇಡಿ ಎಂದು ಬಿಗ್ ಬಾಸ್ ವೀಕ್ಷಕರು ಹಾಗೂ ನೋಡುವವರು ಚೈತ್ರ ಕುಂಜಾಪುರ ಹಾಗೂ ಮಂಜು ಅವರಿಗೆ ಸಲಹೆ ನೀಡುವುದಂತೂ ಪಕ್ಕ. ಒಟ್ಟಿನಲ್ಲಿ ರಾತ್ರಿ ಇಡೀ ರೆಸಾರ್ಟ್ ಟಾಸ್ಕ್ ಮುಂದುವರಿತಾ ಅಥವಾ ಬದಲಾಯಿತಾ ಎಂದು ಮುಂದಿನ ಸಂಚಿಕೆಯಲ್ಲಿ ಕಾಣಬೇಕು. ಹಾಗೆ.